ಹಾಯ್ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಾ? ಬನ್ನಿ ಫ್ರೆಂಡ್ಸ್, ಇವತ್ತೊಂದು ಸೋರೆಕಾಯಿ ಫ್ರೈ ಮಾಡೋಣ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ಒಂದು ಎಳೆದಾಗಿರಬೇಕು ಸೋರೆಕಾಯಿ ತಗೋಬೇಕು. ಅದನ್ನು ಎಲ್ಲ ಇಲ್ಲಿ ನಾನು ಸ್ಲೈಸ್ ಮಾಡಿಟ್ಕೊಂಡಿದ್ದೀನಿ. ತುಂಬ ತೆಳುನೂ ಇರಬಾರ್ದು, ತುಂಬ ದಪ್ಪನೂ ಇರಬಾರ್ದು, ಮೀಡಿಯಮ್ ಸೈಜಲ್ಲಿ ಸ್ಲೈಸ್ ಮಾಡ್ಕೋಬೇಕು. ಆಮೇಲೆ ಅದಕ್ಕೆ ಬೇಳೆ ಸಾರಿನ ಪುಡಿ ಬೇಕು, ಆಮೇಲೆ ಜೀರಿಗೆ ಪುಡಿ ಸ್ವಲ್ಪ ಬೇಕು, ರುಚಿಗೆ ತಕ್ಕಷ್ಟು ಉಪ್ಪು ಬೇಕು ಫ್ರೆಂಡ್ಸ್. ಇಷ್ಟು ಇವಾಗ ಮಾಡೋಣ ಬನ್ನಿ. ಮೊದಲಿಗೆ ಇದು ಮೂರು ಮಿಕ್ಸ್ ಮಾಡ್ಕೊಂಬಿಡ್ಬೇಕು ಫ್ರೆಂಡ್ಸ್. ಇವಾಗ ಇದು ಪೌಡ್ರು ರೆಡಿ ಇದೆ. ನೆಕ್ಸ್ಟು ತವಾ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಡೋಣ. ನೆಕ್ಸ್ಟ್ ಬಂದ್ಬಿಟ್ಟು ಸ್ಲೈಸ್ಗಳನ್ನೆಲ್ಲ ಇದರಲ್ಲಿ ಇಟ್ಕೊಳ್ಳೋಣ ಫ್ರೆಂಡ್ಸ್. ಎಣ್ಣೆ ಎಲ್ಲ ಸ್ವಲ್ಪ ತವಾಗೆ ಸ್ಪ್ರೆಡ್ ಮಾಡಿಬಿಡೋಣ. ಮಾಡಿಬಿಟ್ಟಾದ್ಮೇಲೆ ಇಟ್ಕೊಳ್ಳೋಣ. ಒಂದು ಸಲಗೆ ಮೂರು ಮೂರು ಪೀಸ್ ಮಾಡ್ಕೋಬೋದು. ಈ ಥರ ಫ್ರೆಂಡ್ಸ್, ತುಂಬ ಟೇಸ್ಟಿಯಾಗಿರುತ್ತೆ. ಅನ್ನ ರಸಮ್ಗೆ ನೆಂಚ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ಇಟ್ಬಿಟ್ಟು ಈಗ ಇದ್ರ ಮೇಲೆ ಈ ಮಿಕ್ಸ್ ಮಾಡ್ಕೊಂಡಿರೋ ಪೌಡ್ರನ್ನ ಎಲ್ಲ ಈ ಥರ ಹಾಕ್ಕೊಬಿಡ್ಬೇಕು. ತುಂಬ ಎಳೆಯಾಗಿದೆ ಫ್ರೆಂಡ್ಸ್ ಇದು. ಎಳೆ ತಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಬೀಜ ಇರುತ್ತಲ್ಲ, ಆ ಪೋರ್ಷನ್ಸ್ ಎಲ್ಲ ಏನು ತೆಗಿಯೋಷ್ಟಿರೋದಿಲ್ಲ. ಈ ಥರ ಮಾಡಿಬಿಟ್ಟು ಒಂದು ಸ್ವಲ್ಪ ಒಂದೆರಡರಿಂದ ಒಂದು 3 ನಿಮಿಷ ಒಂದು ಸೈಡ್ ಬೇಯಿಸಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈಗ ಒಂದು ಸೈಡ್ ಬೆಂದಿದೆ. ನೆಕ್ಸ್ಟು ಇದನ್ನೆಲ್ಲ ತಿರುಗಿಸಿ ಹಾಕ್ಕೊಳ್ಳೋಣ. ಈ ಥರ ಎಲ್ಲ ತಿರುಗಿಸ್ಕೊಂಡ್ಬಿಟ್ಟು ಆಮೇಲೆ ಮತ್ತೆ ಈ ಸೈಡನ್ನು ಈ ಪೌಡ್ರೆಲ್ಲ ಹಾಕ್ಕೊಂಬಿಡೋಣ. ಎಣ್ಣೆನೂ ಅಷ್ಟೇ ಫ್ರೆಂಡ್ಸ್, ಲೈಟಾಗೂ ಹಾಕ್ಕೋಬೋದು, ನಿಮಗೆ ಬೇಕಾದರೆ ಸ್ವಲ್ಪ ಜಾಸ್ತಿನೂ ಹಾಕ್ಕೋಬೋದು. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಈ ಥರ ಫ್ರೆಂಡ್ಸ್.
ಹಾಂ, ನೋಡಿ ಫ್ರೆಂಡ್ಸ್, ಇದು ಈಗ ಎರಡು ಕಡೆನೂ ಚೆನ್ನಾಗಿ ಬೆಂದಿದೆ. ಒಂದು ಸೈಡ್ 3 ನಿಮಿಷ, ಇನ್ನೊಂದು ಸೈಡ್ ಒಂದು 3 ನಿಮಿಷ ಬೆಂದರೆ ತುಂಬ ಚೆನ್ನಾಗಿ ಬೆಂದಿರುತ್ತೆ ಫ್ರೆಂಡ್ಸ್. ನೋಡಿ, ಇದಂತೂ ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಅದರಲ್ಲೂ ಸೋರೆಕಾಯಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಯಾರ್ಯಾರು ನೋಡ್ತಾ ಇದ್ದೀರೋ ಎಲ್ಲ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಹಾಕಿ ಫ್ರೆಂಡ್ಸ್. ಹಾಗೆ ಸಬ್ಸ್ಕ್ರೈಬ್ ಮಾಡಿ ನೋಡಿ. Thank you.